ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಇವತ್ತು ಮಾರ್ಚ್ 19 ಬೆಳಬೆಳಿಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಕ್ಕಳನ್ನ ಸ್ಕೂಲಿಗೆ ಕಳಿಸಿದ್ದಾಯಿತು. ಮಕ್ಕಳು ಹೋಗ್ತಿದ್ದಂಗೆ ಗುಂಡ ಬಂದ. ಗುಂಡನಿಗೆ ಊಟ ಕೊಟ್ಟೆ, ಹಾಲನ್ನು ಕಲಿಸ್ಕೊಟ್ಟೆ, ಊಟ ಮಾಡ್ತಾ ಇದ್ದಾನೆ. ಹಾಗೆಯೇ ನನ್ನ ಕ್ಲೀನಿಂಗ್ ಕೆಲಸ ಎಲ್ಲ ಆಲ್ಮೋಸ್ಟ್ ಮುಗೀತು. ಇವತ್ತು ಕೂಡ ವೀಣಾ ಮೇಡಮ್ ಅವ್ರ ಮನೆಗೆ ಹೋಗಬೇಕು, ಅದಕ್ಕೋಸ್ಕರ ಬೇಗ ಬೇಗ ಕ್ಲೀನಿಂಗ್ ಎಲ್ಲ ಮಾಡಿಕೊಂಡೆ. ಹಾಗೆ ಇವಾಗ ದೇವ್ರ ಪೂಜೆಗೆ ಹೂ ಕೊಯ್ಯೋಣ ಅಂತ ಬಂದೆ. ಮಲ್ಲಿಗೆ ಹೂ ನೋಡಿ ಎಷ್ಟು ಚೆನ್ನಾಗಾಗಿದೆ, ಪ್ರತಿನಿತ್ಯ ಹೂಗಳಿಂದ ತುಂಬಿಕೊಂಡಿರುತ್ತೆ, ತುಂಬ ಖುಷಿ ಆಗುತ್ತೆ. ಹಾಗೆ ಗಿಡಗಳಿಗೆ ನೀರು ಕೂಡ ಹಾಕಿ ಹೋಗಬೇಕಿತ್ತು. ನೋಡಿ ಇಲ್ಲಿ ಒಂದೇ ಕಡೆ ಎಷ್ಟೊಂದು ಮಲ್ಲಿಗೆ ಹೂ ಆಗಿದೆ ಅಂತೇಳಿ. ಇವಾಗಂತೂ ಸೆಕೆಗಾಲ ಅಲ್ವಾ, ಪ್ರತಿನಿತ್ಯ ನೀರು ಹಾಕಲೇಬೇಕು. ಇಲ್ಲ ಅಂತಂದರೆ ಗಿಡ ಎಲ್ಲ ಬಾಡೋಗೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಅದರಲ್ಲೂ ಒಂದೆಲ್ಗ ಅಲ್ಲ, ಒಂದಿನ ನೀರು ಹಾಕಿಲ್ಲ ಅಂದರೆ ಬಾಡೋಗುತ್ತೆ ಒಂದೆಲ್ಗ. ಇನ್ನು ಕೆಲವೊಂದು ಗಿಡಗಳೆಲ್ಲ ಹಾಕಿ ಇಷ್ಟು ಮಲ್ಲಿಗೆ ಹೂ ಸಿಕ್ತು ನನಗೆ. ಇವತ್ತಿನ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ನಾನಿವಾಗ ವೀಣಾ ಮೇಡಮ್ ಅವ್ರ ಮನೆಗೆ ಬಂದೆ. ನೋಡಿ, ಅವ್ರು ಬೆಕ್ಕು ನನ್ನ ನೋಡಿ ಮುಂದೆ ಬರೋದೋ ಬೇಡವೋ ಅಂತ ಯೋಚನೆ ಮಾಡ್ತಾ ಇದೆ. ಅದಕ್ಕೆ ಸ್ವಲ್ಪ ಭಯ ಆಗ್ತಿದೆ, ಹೊಸಬ್ರಲ್ವ, ಅದಕ್ಕೋಸ್ಕರ ಬರೋದೋ ಬೇಡವೋ ಬರೋದೋ ಬೇಡವೋ ಅಂತ ನೋಡ್ತಾ ಇದೆ. ನಾನು ನನ್ನ ಅಡುಗೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಬಂದೆ. ನನ್ನ ಕೆಲಸ ಎಲ್ಲ ಮುಗಿಸಿ ಇಲ್ಲಿ ಬಂದರೆ ನನಗೆ ಹೋಗೋವರೆಗೆ ಮಕ್ಕಳು ಬಂದಿರ್ತಾರೆ ಸ್ಕೂಲಿಂದ. ಇಲ್ಲಿಂದ ಹೋದ ತಕ್ಷಣ ಮಕ್ಕಳಿಗೆ ಊಟ ಕೊಟ್ಟು ನಾನು ಕೂಡ ಅವ್ರ ಜೊತೆಗೆ ಊಟ ಮಾಡ್ಬೋದು. ನಾಳೆಯಿಂದ ಆರುಷಿಗೆ ಎಕ್ಸಾಮ್ ಇದೆ, 20th ಅವಳಿಗೆ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ. ಇವತ್ತು ನಾನೆಲ್ಲ ಏನು ರೆಸಿಪಿ ಮಾಡಿದೆ ಅನ್ನೋದನ್ನು ನಾನು ನೆಕ್ಸ್ಟ್ ತೋರಿಸ್ತೀನಿ. ಯಾಕೆಂದರೆ ಇವ್ರ ಮನೆಗೆ ಬರ್ತಿದ್ದಾಗ ಇವ್ರು ಮಾಡೋ ರೆಸಿಪಿನೇ ನಿಮ್ಮ ಜೊತೆಗೆ ಶೇರ್ ಮಾಡೋಣ ಅಂತ ಮಾಡ್ತಾ ಇಲ್ಲ ಇವತ್ತು. ಇವಾಗ ಈ ಬೆಕ್ಕಿಗೆ ಧೈರ್ಯ ಬಂತು, ನಾನೇನು ಮಾಡಲ್ಲ ಅಂತೇಳಿ. ನೋಡಿ ಇವಾಗ ಒಳಗಡೆನೆ ಬಂತು ನನ್ನ ಪಕ್ಕನೇ. ಇವತ್ತಿನ ಕಾಲನಿಗೆ ಯೋಗ ಮಾಡೋಣ. ನಿನ್ನೆ ಮಾಡಿದ್ದು ನಿಮ್ಗೆ ಏನು ಅನಿಸ್ತು?
ಹಾಂ, ಬೆಟರ್ ಆಗಿದೆ. ನಿನ್ನೆ ಸಂಜೆ ವಾಕ್ ಮಾಡಿದೆ. ವಾಕ್ ಮಾಡಿ ಕೂತಿದ್ದಾಗ ಗೊತ್ತಾಯಿತು ನನಗೆ ಎಷ್ಟು ಅದು ಡೈಲಿ ಹೆಂಗೆ ಪೇನ್ ಇರ್ತಾ ಇತ್ತು ಅನ್ನೋದು ಗೊತ್ತಿತ್ತು. ನಿನ್ನೆ ಮಾತ್ರ ಒಂದು ನನಗೆ ಅದು ಚೇಂಜಸ್ ಗೊತ್ತಾಯಿತು ನಿನ್ನೆ.
ಮಂಡಿ ನೋವು
ಹಾಂ, ಬೆಟರ್ ಆಗಿದೆ. ಕೂತ್ಕೊಳ್ಳುವಾಗಲೂ ಗೊತ್ತಾಗ್ತಾ ಇತ್ತು ನನಗೆ ಬೆಟರ್ ಆಗಿದೆ ಅಂತ.
ಅದು ನಿಮ್ಮ ಮಂಡಿ ಹಿಡಿದಾಗ ಗೊತ್ತಾಗ್ತಿತ್ತಲ್ಲ, ಜರ ಜರ ಸೌಂಡ್ ಬರ್ತಾ ಇತ್ತು ನಿಮಗೆ.
ಅಲ್ಲೇ ನೀವು ಹಿಡಿದು ಮಾಡಿದ್ರಲ್ಲ, ಅವಾಗ ತುಂಬ.
ಅದು ಆ್ಯಕ್ಚುಲಿ ನಾವು ನೋಡಿ ವಿಡಿಯೋದೆಲ್ಲ ನೋಡಿ ಮಾಡೋದಕ್ಕಿಂತ, ಅದಕ್ಕೆ ಹೇಳೋದು ಯೋಗ ಟೀಚರ್ ಪಕ್ಕದಲ್ಲಿ ಇದ್ದು ಮಾಡಿಸೋದ್ರಲ್ಲೇ ವ್ಯತ್ಯಾಸ ಇರುತ್ತೆ ಅಂತೇಳಿ.
ಇದಾಯಿತು. ಹೌದು ಹೌದು ಹೌದು. ಅದು
ಈಗ ನಾವು ವಿಡಿಯೋ ಹಾಕಿದ್ರು ಹೇಳ್ತೀವಿ, ನೀವು ಹತ್ರದಲ್ಲಿ ಎಲ್ಲಾದರೂ ಒಳ್ಳೆ ಯೋಗ ಕಲಿಸೋರಿದ್ರೆ ಹೋಗಿ ಅಲ್ಲಿ ಅಂತೇಳಿ.
ಹೌದು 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 ಹೌದು
ಇಲ್ಲ ಅಂದರೆ ಸುಮ್ಮನೆ ನೋಡಿ ಹೆಂಗೋ ಮಾಡೋದು. ಅದರಲ್ಲಿ ನಿಮ್ಮ ಉಸಿರಾಟ ತುಂಬ ಇಂಪಾರ್ಟೆಂಟ್.
ಹೌದು ಹೌದು ಹೌದು
ಉಸಿರಾಟ ಕರೆಕ್ಟಾಗಿ ಮಾಡ್ತಿದ್ದೀರಾ ಇಲ್ವಾ ಅದು ಇಂಪಾರ್ಟೆಂಟು. ಮತ್ತು ನಾವು ಅಲ್ಲಿ ಹಿಡಿದು ನೋಡ್ತೀವಲ್ಲ ಯಾವ ಜಾಗದಲ್ಲಿ ಏನಾಗಿದೆ ಅಂತೇಳಿ, ಅದು ತುಂಬ.
ಹೌದು. ಹೌದೌದು. ನೀವು ಇದು ಮಾಡಿದ್ರಲ್ಲ ಕಾಲು ಹಿಡಿದು, ಸೊ ಅವಾಗ ಒಂದ್ಸಲ ತುಂಬ ಪೇನ್ ಆಯಿತು, ಮತ್ತೆ ಪರವಾಗಿಲ್ಲ, ಆರಾಮಾಯಿತು.
ನಾನು ನೀವು
ಇಲ್ಲ, ಆಯ್ತು. ನನ್ನ ಮನ್ಸಲ್ಲಿ ಆಗ್ತಾ ಇತ್ತು ನನಗೆ, ಅಯ್ಯೋ ಇದೇನಾರು ಆಗ್ಬಿಟ್ರೆ ಅಂತ ಆಗ್ತಾ ಇತ್ತು ಮನ್ಸಿಗೆ.
ಅದು ಫಸ್ಟ್ ಡೇ ಅಲ್ವಾ?
ಹೌದು,
ಅನ್ಸೋ ಸಹಜ ಅದು. ಅಲ್ಲಿ ನನ್ಗೊಬ್ರಂತೂ ಬಂದಿದ್ರು, ತುಂಬಾ ಸೀರಿಯಸ್ ಆಗಿ ಬಂದ್ರು, ಕಾಲು ನೋವು, ಓಡಾಡಕ್ಕಾಗಲ್ಲ, ನಾಳಿನ ಆಪರೇಷನ್ ಆಗ್ಬೇಕು ಅನ್ನೋದು. ಅಂಥವ್ರನ್ನು ಕೂಡ ಕಡಿಮೆ ಮಾಡಿಸಿ ಎಷ್ಟೊಂದು ಜನರಿಗೆ ಕಡಿಮೆ ಮಾಡಿಸಿದ್ದೀನಿ.
ಅದಿಲ್ಲ, ತುಂಬ ಇದಿಲ್ಲ ಆಯಿತು ಅಂತ ಹೇಳಿದೆ. ಹಂಗಾಗಿ ನನಗೆ ಒಂದು ವಾರದಲ್ಲಿ ಕಡಿಮೆ ಆಗ್ಬೋದು.
10 ಡೇಸ್ ಅಲ್ಲಿ ನೋಡಿ ಆರಾಮಾಗಿ ಓಡಾಡ್ತೀರ.
ಹೌದು.
ಸ್ಟಾರ್ಟ್ ಮಾಡಿ.
ಸ್ಟಾರ್ಟ್ ಮಾಡೋಣ.
ಇವಾಗ ಅವರಿಗೆ ನಾನು ಕಾಲಿನ ಕೆಲವೊಂದು ಎಕ್ಸಸೈಸ್ ಎಲ್ಲ ಹೇಳ್ಕೊಟ್ಟೆ. ಅದೆಲ್ಲ ಮಾಡಾದಮೇಲೆ ಅವರಿವತ್ತು ಕಲ್ಮರ್ಗೆಯಲ್ಲಿ ತಿಳಿಸಾರನ್ನು ಮಾಡ್ತಾ ಇದ್ದಾರಂತೆ. ತುಂಬ ಟೇಸ್ಟಿಯಾಗಿರುತ್ತಂತೆ. ಇವತ್ತು ಅವ್ರ ಮನೆಯಲ್ಲಿ ಊಟಕ್ಕೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ನಾನು ಕೂಡ ಅದನ್ನ ವಿಡಿಯೋ ಮಾಡಿಕೊಂಡೆ, ನಾನು ಕಲಿಬೋದು, ಜೊತೆಗೆ ನಿಮಗೂ ಕೂಡ ತೋರಿಸ್ಬೋದು ಅಂತೇಳಿ. ಹೇಗೆ ಮಾಡ್ತಾರೆ ಅನ್ನೋದನ್ನು ನೋಡ್ಕೊಂಡು ಬರೋಣ ಬನ್ನಿ. ಈಗ ಸಾರು ಮಾಡೋದಕ್ಕೆ ಅಂತೇಳಿ ಕುಕ್ಕರ್ ಕಂಟೈನರಲ್ಲಿ ತೊಗರಿಬೇಳೆಯನ್ನು ಹಾಕ್ಕೊಂಡು ಕ್ಲೀನಾಗಿ ತೊಳೆದು ಅದಕ್ಕೆ ನೋಡಿ ಮುಳುಗುವಷ್ಟು ನೀರನ್ನು ಹಾಕ್ಕೊಂಡಿದ್ದಾರೆ. ಸ್ವಲ್ಪ ಎಣ್ಣೆ, ಸ್ವಲ್ಪ ಅರಿಶಿನ. ಎಷ್ಟು ಒಂದು ಇಡೀ ತೊಗರಿಬೇಳೆ ಹಾಕ್ಕೊಂಡಿದ್ದೀರಾ?
ಒಂದು ಹಿಡಿ ಅಲ್ಲ, ಮತ್ತೆ ಇನ್ನೊಂದು ಅವ್ರವ್ರ ಮನೆಗೆ ಎಷ್ಟೆಷ್ಟು ಬೇಕು ಜನ ಇರ್ತಾರೆ ಅನ್ನೋ ಇದ್ರ ಮೇಲೆ.
ಎಷ್ಟು ಜನ ಇದು 4 ಜನರಿಗೆ ಸಾಕು.
ಸಾಕಾಗುತ್ತೆ.
ಆಮೇಲೆ ಕುಕ್ಕರಲ್ಲಿಟ್ಟು 3ರಿಂದ 4 ವಿಸಿಲ್ಸ್ ಹಾಕ್ಸ್ಕೋಬೇಕು. ಯಾಕೆಂದರೆ ಅದು ನುಣ್ಣಗೆ ಬೇಯಬೇಕು ತೊಗರಿಬೇಳೆ. ಕ್ಲೀನಾಗಿ ತೊಳೆದು ಕಟ್ ಮಾಡ್ಕೊಳ್ಳೋದು. ಎಷ್ಟು, ಒಂದು ಟೊಮೆಟೊ?
ಒಂದು ಟೊಮೆಟೊ ಸಾಕು. ದೊಡ್ಡದು ಚಿಕ್ಕದಿದ್ರೆ ಎರಡು ಹಾಕಿ. ಆಮೇಲೆ ಪುದೀನ ಒಂದಷ್ಟು.
ಒಂದು ಇಡಿನ?
ಇಷ್ಟು. ಪುದೀನ ಸಪೋಸ್ ಇಲ್ಲ ಅಂದರೆ ಕೊತ್ತಂಬರಿ ಸೊಪ್ಪು ಹಾಕ್ಬೋದು.
ತರಿ ತರಿ ಆದರೆ ಸಾಕ?
ಮರಿಗೆ ಮತ್ತು ಕಲ್ಚಟ್ಟಿ, ಕಲ್ಮರಿಗೆ ಅಂತ ಹೇಳ್ತಾರೆ ಒಬ್ಬೊಬ್ಬರು, ಕಲ್ಚಟ್ಟಿ ಅಂತಾರೆ ಒಬ್ಬೊಬ್ಬರು. ಇದು ಊರ ಬದಿಲೆಲ್ಲ ಬಳಪದ ಕಲ್ಲು ಅಂತ ಇತ್ತಲ್ಲ, ಗೊತ್ತಿರ್ಬೋದು.
ಹೌದು. ಗೊತ್ತು.
ಅದೇ.
ಅದು ಮರ್ಗೆ ಎಲ್ಲ ಹಸಿರು ನೀರು ಕುಡಿಯಕ್ಕೆ ಇದೆಲ್ಲ ಮರ್ಗೆ ಇಡ್ತಾರಲ್ಲ ಊರ್ ಕಡೆ.
ಅದೇ. ಇದರದ್ದು ಒಂದು ಏನು ಅಂತಂದ್ರೆ ಸ್ವಲ್ಪ ನಾಜೂಕು.
ಕ್ಲೀನಿಂಗ್.
ಅಂದರೆ ಫುಲ್ಲು ಆರದ ಮೇಲೆ ತೊಳಿಬೇಕು, ಇಲ್ಲ ಅಂದರೆ ಇದು ಬಂದೋಗುತ್ತೆ, ಅದು ಸೀಳ ಕಟ್ಟಾಗೋಗುತ್ತೆ ಅಂತ.
ನೀರು ಹಾಕ್ಕೊಂಡೇ ಬಿಡ್ಬೇಕಾ ಡೈರೆಕ್ಟಾಗಿ?
ಹಾಕ್ಬಿಟ್ಟು ಕುದಿಸ್ಬೇಕೀಗ ಒಂದು ಸ್ವಲ್ಪ ಅದನ್ನು.
ಕಲ್ಮರ್ಗೆಲ್ಲೇ ಕುದಿಸೋದು.
ಕುದಿಸಿದ್ರೆ ಆಯ್ತು. ಹಾಂ.
ಒಳ್ಳೆ ಸ್ಮೆಲ್ ಬರ್ತಾ ಇದೆ ಪುದೀನ ಟೊಮೆಟೊ.
ಅದೇ ನೋಡಿ, ಇವಾಗ ಮತ್ತೆ ನಾಲ್ಕು ಬಂದು ಒಂಚೂರು ಸಿಮ್ಮು, ಚೆನ್ನಾಗಿ ಬೇಯಲಿ ಅಂತ ಹೇಳಿ. ಇದು ತುಂಬ ಫ್ಲೇಮಲ್ಲಿ ಬೇಡ, ಮೀಡಿಯಮ್ ಫ್ಲೇಮಲ್ಲಿ ಸಾಕು.
ಅದು ಚೆನ್ನಾಗಿ ಕುದಿ ಕುದಿ ಬರ್ಬೇಕಾ?
ಇದು ಕುದಿ ಬರಬೇಕು. ಹೈ ಫ್ಲೇಮ್ ಬೇಡ, ಮೀಡಿಯಮ್ ಇಲ್ಲ ಲೋ ಇದರಲ್ಲಿ ಸಾಕು. ಒಂದ್ಸಲ ಕುದಿಯಕ್ಕೆ ಶುರುವಾದರೆ ಇದು ತುಂಬ ಸ್ಟ್ರಾಂಗ್, ಇದು ಬೇಗ ಹೀಟ್ ತಗೊಳುತ್ತೆ, ತಗೊಳ್ಳೋದೇ ಇರೋದು ಅದಕ್ಕೆ. ಹಾಗಾಗಿ
ಮಣ್ಣು ಇದೆಲ್ಲ ಬೇಗ ಇದಾಗ್ಬಿಡತ್ತಲ್ಲ.
ಹೌದು ಹೌದು, ಒಂದು ತಗೊಂಡ್ಮೇಲೆ ಮತ್ತೆ ಬೇಗ ಇದಾಗುತ್ತೆ. ಇದು ಜಸ್ಟ್ ಕುದಿವಾಗಲೇ ಆಫ್ ಮಾಡಿದ್ರೆ ಸಾಕು, ಆಮೇಲೆ ಕುದಿ ಅದು ಬಂದ್ಕೊಂಡೇ ಇರುತ್ತೆ.
ಅದ್ರ ಪಾಡಿಗೆ ಬಿಸಿನೇ ಇರುತ್ತಾ?
ಆಮೇಲೆ ಒಂದು ಬಿಸಿ ಹಂಗೆ ಇರುತ್ತೆ ಅಂತ. ಇವಾಗ ಒಂದು 3-4 ಅವರ್ ಎಲ್ಲ ಬಿಸಿ ಇರುತ್ತೆ ಅದು.
ಎಷ್ಟೊತ್ತುವರೆಗೆ ಬಿಸಿ ಇರುತ್ತೆ?
ಹಂಗೆ ಬೇಕಾ ಇವಾಗ ಮಾಡಿದ್ದು ಸಂಜೆ ಹೊತ್ತಿಗೂ ಅದು ಹೂ ಬಿಸಿ ಇರುತ್ತೆ, ಮುಟ್ ನೋಡಿದ್ರೆ ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಮತ್ತೆ ಬಿಸಿ ಮಾಡ್ಕೋಬೇಕಂತಾನೆ ಇಲ್ಲ.
ಹಾಂ, ಇಲ್ಲ ಇಲ್ಲ ಇಲ್ಲ,
ಅದು ಆ್ಯಕ್ಚುಲಿ ಸೆಕೆಗಾಲಕ್ಕೆ ಒಳ್ಳೇದು, ಇಲ್ಲಾಂದರೆ ಹಳಸೋಗತ್ತಲ್ಲ ಸೆಕೆಗಾಲದಲ್ಲಿ.
ಒಳ್ಳೇದು. ಹೌದು, ಎಲ್ಲ ಇದಾಕಿ ಹಾಲಾಕಿ ಹೆಪ್ಪಾಕ್ತಾರೆ, ಮೊಸರು ಮಾಡ್ತಾರೆ, ತುಂಬ ತಂಪಂತೆ ಅದರಲ್ಲಿ ಮಾಡಿದ್ರೆ ಅಂತ.
ಹೌದಾ? ಕ್ಲೀನಿಂಗೇ ಸ್ವಲ್ಪ ಕಷ್ಟ.
ಕ್ಲೀನಿಂಗ್ ಸ್ವಲ್ಪ ಕಷ್ಟ ಅಂತ ಇದಂಗೆ. ಬೆಲ್ಲ ಹಾಕ್ತೀನಿ ಒಂಚೂರು.
ಹ್ಞೂ ಇದು ಹಳ್ಳಿ ಟೈಪ್ ಅಡುಗೆನೆ.
ಹ್ಞೂ
ಸಿಟಿಯಲ್ಲಿ ಇವಾಗೆಲ್ಲ ಯಾರು ಈ ಥರ ಮಾಡ್ತಾರೆ? ಬೆಲ್ಲ, ಸಾಂಬಾರು ಪುಡಿನ
ಹಾಂ, ಸಾರಿನ ಪುಡಿ ಹಾಕ್ತೀನಿ.
ಒಂದು ಚಮಚನ,
ಹ್ಞೂ, ಒಂದು ಒಂದೂವರೆ.
ಅಚ್ಚ ಖಾರದ ಪುಡಿ ಎಷ್ಟು?
ಹ್ಞೂ
ಅರ್ಧ ಚಮಚ.
ಹ್ಞೂ, ಅರ್ಧ ಚಮಚ
ಹ್ಞೂ ರುಚಿಗೆ ತಕ್ಕಷ್ಟು ಒಂದು ಚಮಚ ಇದೆ ಅಲ್ಲ ಕಲ್ಲುಪ್ಪು.
ಇಷ್ಟೊಂದು.
ಇದು ಸೌಟನು ಇದು ವುಡ್ಡಿಂದಲ್ವಾ?
ಇಲ್ಲ ಗೊತ್ತಿದೆ.
ಗೆರಟೆನಾ?
ಇಲ್ಲ, ಹಾಂ, ಇದು ಯಾರೋ ಹೆಂಗೆ ಕೊಟ್ಟಿದ್ದು.
ಹ್ಞೂ ಅಪ್ಪನೂ ಮಾಡ್ತಾರೆ ಗೆರಟೆ.
ಹೌದು, ಅದೇ ಅಲ್ಲ, ಅವಾಗೆಲ್ಲ ದೊಡ್ಡಕ್ಕೆ ಮಾಡೋರಲ್ವಾ, ಮತ್ತು ಪಲ್ಯದ್ದು ಇದೆಲ್ಲ. ಇದು ಸುಮ್ಮನೆ ಇದಕ್ಕೆ ಯೂಸ್ ಮಾಡ್ಕೋತೀನಿ ನಾನು ಅಂತ.
ಹ್ಞೂ ಚೆನ್ನಾಗಿದೆ.
ಚೆನ್ನಾಗಿ
ಇವಾಗ ಅವರು ಕಲ್ಮರ್ಗೆಯಲ್ಲಿ ಅಡುಗೆ ಮಾಡೋದಕ್ಕೆ ಬಳಸ್ತಾ ಇರುವಂಥ ಸೌಟು ಕೂಡ ಹಳೆ ಕಾಲದ್ದೇ ಇದು, ತೆಂಗಿನಕಾಯಿ ಚಿಪ್ಪಿಂದ ಮಾಡಿರುವಂಥದ್ದು.
ಎಷ್ಟು ಫಾಸ್ಟ್ ಕುದೀತಾ ಇದೆ ನೋಡಿ, ಎಷ್ಟು ಸಿಮ್ಮಲ್ಲಿದೆ ಇಲ್ಲಿ ಗ್ಯಾಸ್, ಎಷ್ಟು ಸಿಮ್ಮಲ್ಲಿದೆ ನೋಡಿ.
ಹ್ಞೂ ಹೌದು, ಅದು ಚೆನ್ನಾಗಿ ಕುದಿ ಕುದಿ ಹೌದು, ತುಂಬ ಚೆನ್ನಾಗಿ ಕುದೀತಾ ಇದೆ.
ನೋಡಿ ಅದು ಹೆಂಗೆ ಕುದೀತಾ ಇದೆ ನೋಡಿ, ನೋಡಿ ಹೆಂಗೆ ಕುದೀತಾ ಇದೆ. ಅದು ಆಫ್ ಮಾಡ್ತೀನಿ ಇವಾಗ ನೋಡಿ, ಅದು ಹಂಗೆ ಕುದಿಯುತ್ತೆ. ಆಫ್ ಮಾಡ್ತೀನಿ ನೋಡಿ,
ಹ್ಞೂ ಕುದಿತಾನೇ.
ನೋಡಿ ಹೆಂಗೆ ಕುದೀತಾ ಇದೆ, ಎಷ್ಟೊತ್ತಿದೆ. ಈಗ ಮಾಮೂಲು ಸ್ಟೀಲ್ ಆದರೆ
ಅದು ನಾವು ಇದು ಮಾಡ್ತಿದ್ದಂಗೆ, ಉರಿ ತೆಗಿತಿದ್ದಂಗೆನೆ ಅದು ಹೋಗ್ಬಿಡತ್ತೆ ಕುದಿಯೋದು.
ಆಫ್ ಮಾಡಿ. ಹೌದು, ಅದರದ್ದು ನೋಡಿ ಎಷ್ಟು ಇನ್ನೂ ಕೂಡ ನೋಡಿ, ಅದು ಕುದೀತಾನೇ ಇದೆ.
ಹೌದು, ಕುದಿತಾನೇ ಇದೆ,
ನಾನು ಇಟ್ಟಿದ್ದೀನಿ ನೋಡಿ, ಕುದೀತಾ ಇದೆ ನೋಡಿ ಹೆಂಗೆ ನೋಡಿ.
ಈಗಲೂ ಕುದಿತಾನೇ ಇದೆ.
ಒಂಚೂರು ಇದು ಮಾಡ್ತೀನಿ, ಇದು ಮಾಡ್ತೀನಿ ಹಿಂಗೆ. ಅವಾಗ ನೀಟಾಗಿ ಅದು ಹೊಂದ್ಕೊಳ್ಳುತ್ತಲ್ಲ.
ಹೌದು. ತೊಗರಿಬೇಳೆನ ಚೆನ್ನಾಗಿ ಮಸ್ಕೊಂಡ್ಬಿಟ್ಟು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದಾರೆ. ಹಾಗೆಯೇ ನೀರನ್ನು ಕೂಡ ಎಷ್ಟು ಬೇಕು ನೋಡಿ ಸೇರಿಸ್ಕೋಬೇಕು.
ಹುಣಸೆಹಣ್ಣು ರಸ ಹಾಕ್ತೀನಿ. ಇಲ್ಲದೇ ಇದ್ದರೆ ನೋಡಿ
ಆ್ಯಕ್ಚುಲಿ ತುಂಬ ಸುಲಭ ಇದು.
ಸೊ ಅದನ್ನ ಹೇಳಿದ್ದು ಇದಿದೆಲ್ಲ. ಈಗ ಸಪೋಸ್ ನಿಮಗೆ ಪುದೀನ ಇಲ್ಲ, ಕೊತ್ತಂಬರಿ ಸೊಪ್ಪು ಇಲ್ಲ ಅಂತಂದ್ರೂ ಪರವಾಗಿಲ್ಲ, ಬಟ್ ಆ ಫ್ಲೇವರ್ ಇರಲ್ಲ ಅಷ್ಟೇ. ಇದ್ದರೆ ಏನೋ ಒಂಥರ ನಿಮಗೆ ಫ್ಲೇವರ್.
ಇವಾಗ ಕ್ಲೀನಾಗಿ ತೊಳ್ಕೊಂಡಂಥ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕೊಳ್ತಾ ಇದ್ದಾರೆ. ಇದು ಚೆನ್ನಾಗಿ ಕುದಿಬೇಕಲ್ವ ಇವಾಗ?
ಹಾಂ, ಇದು ಕುದಿಬೇಕು.
ಇದಕ್ಕೆ ಒಗ್ಗರಣೆ ಏನು ಬೇಡ?
ಒಗ್ಗರಣೆ ಹಾಕಬೇಕು.
ಮುಚ್ಚೋದಿಕ್ಕ?
ತೋರಿಸ್ತೀನಿ ತಡಿ.
ಸಾಸಿವೆ, ಜೀರಿಗೆ, ಕಾಲು ಚಮಚ ಜೀರಿಗೆ ಅಲ್ಲ, ಅರ್ಧ ಚಮಚ ಸಾಸಿವೆ, ಒಣಮೆಣಸಿನ್ಕಾಯಿ. ಎಷ್ಟು ಬ್ಯಾಡಿಗೆ ಮೆಣಸು ಹಾಕ್ತೀರಾ?
ಒಂದು ಸಾಕು.
ಒಂದು ಚಮಚ ಎಣ್ಣೆ.
ಒಂದು ಸಾಕು. ಇಂಗು ಮತ್ತೆ ಒಗ್ಗರಣೆ ಸಿಡಿಯಲ್ಲ.
ಒಳ್ಳೆ ಐಡಿಯಾ ಇದು.
ತೋರಿಸ್ತೀನಿ.
ಹೌದು, ತುಂಬ ಚೆನ್ನಾಗಿ ಕಾಣಿಸ್ತದೆ. ಕುದಿಯೋಕೆ ಸ್ಟಾರ್ಟ್ ಆಯಿತು.
ಆಫ್ ಮಾಡ್ತೀನಿ ನೋಡಿ. ಕುದೀತಾ ಇದೆ.
ಕುದೀತಾನೆ ಇದೆ. ಇನ್ನು ಕುದೀತಾನೆ ಇದೆ.
ಕುದೀತಾ ಇದೆ ನೋಡಿ.
ಒಗ್ಗರಣೆ ಐಟಮ್ ಎಲ್ಲ ಹಾಕ್ಕೊಂಡ್ಬಿಟ್ಟು ಮೇಲಿಂದ ಮುಚ್ಚಿಟ್ಕೊಳ್ಳೋದು. ಸಾಸಿವೆ ಎಲ್ಲ ಸಿಡಿದ್ರು ಗಲೀಜಾಗ
ಗಲೀಜಾಗಲ್ಲ. ಇದು 2 ದಿವಸಕ್ಕೊಂದ್ಸಲ ಎಸ್ದು ಬೇರೆ ಹಾಕೊಂಡ್ರೆ ಆಯ್ತಲ್ಲ.
ಮತ್ತು ಕೈಯೂ ಸುಟ್ಟು ನೀರು ಜೊತೆ ಹಿಡ್ಕೊಂಡ್ರೆ ಆಯ್ತು.
ಏನಿದಿಲ್ಲಲ್ಲ. ಟೈಲ್ಸು ಇದಕ್ಕೆಲ್ಲ ಸಿಡಿಯಲ್ವಲ್ಲ.
ಹೌದೌದು, ಈಗ ಟೈಲ್ಸ್ ಮತ್ತು ಇಲ್ಲೆಲ್ಲ ಇದ್ರ ಮೇಲೆಲ್ಲ, ಗ್ಯಾಸ್ ಸ್ಟವ್ ಮೇಲೆಲ್ಲ ಎಣ್ಣೆ ಸಿಡಿದು ಒಂಥರ ಗಲೀಜಾಯ್ತು.
ಗಲೀಜಾಗತ್ತೆ.
ಒರೆಸ್ಬೇಕು ಅನ್ನೋ ಸಮಸ್ಯೆ ಇಲ್ಲ.
ಹಿಂಗೆ.
ಹಾಗೆ ಮುಚ್ಚಿಟ್ಟು ಒಗ್ಗರಣೆ ಪರಿಮಳ ಇನ್ನೂ ಜಾಸ್ತಿ ಅನ್ಸುತ್ತಲ್ಲ?
ಹೌದು. ಅದೇ.
ರುಚಿಕರಾದಂಥ ರಸಂ ರೆಡಿ. ತಿಳಿ ಸಾರು ಅಂತೀರಾ?
ರಸಮು, ತಿಳಿ ಸಾರು. ಇದೆರಡು ತೆಗಿ.
ಸ್ವಲ್ಪ ಟೇಸ್ಟ್ ಮಾಡಿ.
ಟೇಸ್ಟ್ ಮಾಡಿ.
ಪರಿಮಳ ಬರ್ತಿರೋದು ನೋಡ್ರೆ.
ಟೇಸ್ಟ್ ಮಾಡಿ.
ಇದೇನು ಕಪ್ಪು ಇದು ಟೇಸ್ಟ್ ಮಾಡಲಿಕ್ಕೆ?
ಟೇಸ್ಟ್ ಅದಕ್ಕೆ.
ಎಷ್ಟು ಪುಟಾಣಿ ಚೆನ್ನಾಗಿದೆ.
ಹೌದು.
ಸಖತ್ತಾಗಿದೆ.
ಇದೆ ಉಪ್ಸಾಕಾ? ಸರಿ ಇದೆಯಾ?
ಉಪ್ಪು ಎಲ್ಲ ಕರೆಕ್ಟಾಗಿದೆ.
ಸರಿ ಇದೆಯಾ?
ಖಾರ, ಉಪ್ಪು, ಪರಿಮಳ ಕೂಡ ತುಂಬ ಒಳ್ಳೆ ಫ್ಲೇವರ್ ಬಿಟ್ಕೊಂಡಿದೆ. ಸಖತ್ತಾಗಿದೆ. ಕುಡಿಯುವಾಗೆ ಇದೆ ಇದು. ಊಟಕ್ಕೂ ಬರುತ್ತೆ, ಕುಡಿಯೋಕ್ಕೂ ಬರುತ್ತೆ.
ಅದು ಹಾಂ, ಇಡಿ ಇಡಿ, ಪರವಾಗಿಲ್ಲ. ಅದು ಚಿಕ್ಕ ಚಿಕ್ಕದು ಇಟ್ಕೊಂಡಿರ್ತೀನಲ್ಲ ಮುಚ್ಚೋದು.
ಹೌದೌದು.
ಇನ್ನೊಂದು ಚಿಕ್ಕದೊಂದು ತೋರಿಸ್ತೀನಿ ನಿಮಗೆ. ಅದು ನನಗೆ ಯಾರೋ ಇದು ಮಾಡಿದ್ದು, ಹಾಂ, ಈ ಏನಪ್ಪ, ಸಂಕ್ರಾಂತಿ ಟೈಮಲ್ಲಿ.
ಗಿಫ್ಟ್ ಕೊಟ್ಟಿದ್ದ. ಹ್ಞೂ ಹ್ಞೂ ಸಂಕ್ರಾಂತಿ ಕಾಳು ಜೊತೆಗೆ.
ಹಾಂ,
ಇದು ನಿಜ ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಹಾಂ, ಅದು ಸ್ವಲ್ಪ ದೊಡ್ಡ ಆಯಿತು, ಈ ಥರ ಇದೆ.
ಥರದಲ್ಲೇ.
ಇದು ಚೆನ್ನಾಗಿದೆ, ಪುಟಾಣಿ ಹಾಗೆ ಇರುತ್ತೆ.
ಹಾಂ, ಅದೇ ಅದೇ. ಇದು ನಂಗೆ ತುಂಬ ಇಷ್ಟ ಪುಟಾಣಿದು.
ನೀರೆಲ್ಲ ಕುಡಿಯೋಕ್ಕೆ ಚೆನ್ನಾಗಿದೆ.
ಅಲ್ಲ, ಇನ್ನೊಂದು ಏನು ಗೊತ್ತಾ, ಪುಟ್ಟ ಮಕ್ಕಳಿಗೆಲ್ಲ ಅಂದರೆ ಈಗ ದೊಡ್ಡದ್ರಲ್ಲಿ ಕೊಟ್ಟರೆ ಚೆಲ್ಲೋದ್ರಲ್ಲಿ ಇದೆಲ್ಲ ಅವ್ರಿಗೂ ಖುಷಿ ಆಗುತ್ತಲ್ಲ.
ಹ್ಞೂ, ಮತ್ತು ಅವ್ರು ಜಾಸ್ತಿ ನೀರು ಕುಡಿತಾರೆ, ನೋಡೇ ಕುಡಿತಾರೆ.
ಕುಡಿಯಲ್ವಲ್ಲ ನೋಡಿ, ಅದೇ ಹೇಳಿದ್ದು ಹಂಗಾಗಿ.
ಕುಡಿಬೇಕು, ಇಲ್ಲಾಂದ್ರೆ ಕುಡಿಯೋದಲ್ಲ ಮಕ್ಕಳು, ಕೆಲವು ಮಕ್ಕಳು. ಚೆನ್ನಾಗಿದೆ, ನಿಮ್ಮ ಮನೆಯಲ್ಲಿ ನೋಡೋ ಥರ ತುಂಬ ಥರ ಇದೆ.
ನಂಗೆ ಅದಕ್ಕೆ ಆ ಥರದ್ದು.
ಖುಷಿ ಆಯ್ತು.
ನಂಗೆ ಯಾವುದೇ ಅಂಗಡಿಗೆಲ್ಲ ಹೋದರೆ ಇದರಲ್ಲಿ ನನಗೆ ಈ ಥರ ಹಾಫ್ ಇದು ಇಷ್ಟ ಆಗೋದು, ಈ ಥರ ಇದು ಚಿಕ್ಕದು ಇದಿರುತ್ತಲ್ಲ ಹಾಗೆ ಅಂಥದ್ದೆಲ್ಲ ಕೆಲವೊಂದೆಲ್ಲ ನಂಗೆ ಬಂದರೆ ಎತ್ತಕ್ಕಾಗಲ್ಲ.
ಹ್ಞೂ, ಹಾಂ, ಚಿಕ್ಕ ಸೈಜ್. ಈ ದೊಡ್ಡ ದೊಡ್ಡದಾಗ್ಬಿಟ್ರೆ ಅದು ಆಮೇಲೆ ಎತ್ತಾಕೋದೇ ಮೇಲೆ.
ಅದು ಏನು ಗೊತ್ತಾ, ಇವಾಗ ಪರವಾಗಿಲ್ಲ, ಯಾವಾಗ ಮತ್ತೆ ಪೇಯ್ನ್ ಏನಾರೆಲ್ಲ ಶುರುವಾಗುತ್ತಲ್ಲ, ನಮ್ಗೆ ಎತ್ತಿ ತೊಳಿಯೋಕ್ಕಾಗಲ್ಲ.
ಹ್ಞೂ, ಹೌದು, ಇರಲ್ಲ, ಹೌದು.
ಯಾವಾಗಲೂ ಕೆಲಸದವ್ರು ಇರ್ತಾರಾ, ಅದನ್ನು ನಾವು ನೋಡ್ಕೋಬೇಕಲ್ವಾ. ಆಗ ಒಂಚೂರು ಹೀಗೆ ಚೆನ್ನಾಗಿರುತ್ತೆ ಅಂತ ನಾನು ಹಾಗೆ ಕೆಲವೆಲ್ಲ ಮೇಂಟೆನೆನ್ಸ್ ಫ್ರೀ ಇದ್ದರೆ ನಮಗೂ ಆರಾಮು.
ಚೆನ್ನಾಗಿರತ್ತೆ. ಹ್ಞೂ,
ಎಲ್ಲ ಪ್ರತಿ ದಿವಸ ಅವ್ರನ್ನ ನಂಬ್ಕೊಳಕ್ಕಾಗತ್ತಾ? ಆಗಲ್ಲ ಅಲ್ವಾ?
ನಂಬ್ಕೊಳಕ್ಕಾಗಲ್ಲ.
ಆಗುತ್ತೆ.
ನಾನು ಹೊರಡ್ತೀನಿ.
ಹಾಗಾಗಿ ಸರಿ, ಹಾಂ ಸರಿ ಆಯ್ತಪ್ಪ.
ಸಂಜೆ ಮತ್ತೆ ಎಕ್ಸಸೈಸ್ ಮಾಡ್ಕೊಳ್ಳಿ.
ಹಾಂ, ಮಾಡ್ಕೊಳ್ಳಿ, ವಾಕ್ ಮಾಡ್ತೀನಿ.
ಇವತ್ತು ಮಾಡಿದಷ್ಟು ಮಾಡಿ, ವಾಕ್ ಮಾಡಿ.
ಹ್ಞೂ, ವಾಕ್ ಮಾಡ್ತೀನಿ.
ನಾಳೆ ಇನ್ನೂ ಚೇಂಜ್ ಆಗುತ್ತೆ, ಇವತ್ತಿಗಿಂತ ಬೆಟರ್ ಆಗುತ್ತೆ.
ಹ್ಞೂ, ಅಲ್ಲ ಅದೇ ನೋಡಿ ಎಷ್ಟು. ಅಲ್ಲ ಇವಾಗ ನಿಂತ್ಕೊಳ್ಳುವಾಗ ನಿನ್ನೆ ನಾನು ಹೇಳಿಲ್ವಾ, ನನಗೆ ಎಕ್ಸಸೈಸ್ ಇದಾದ ನಂತರ ಹೋಲ್ ಡೇನಲ್ಲಿ ಈ ಕಾಲು ಕೂಡ ಅಷ್ಟೇ
ಅದು ಎಷ್ಟು ಇಳಿದಿದೆ ನೋಡಿ ನಿನ್ನೆ ನೀವು.
ಎಷ್ಟು ಇದು ಇದಿದೆಯಲ್ಲ, ಇದು ನನಗೆ ನಾನು ಬೆಂಡ್ ಮಾಡ್ತಾ ಇರಲಿಲ್ಲ, ಹಾಗಾಗಿ ನನಗೆ ನಡೆಯುವಾಗ ಏನು ಅಷ್ಟೊಂದೇನು ಗೊತ್ತಾಗ್ತಿಲ್ಲ. ಇದು ಹಾಗಲ್ಲ, ಇದರಿಂದ ಪ್ರೆಷರಿಗೆ ಇದು ಜುಮ್ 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 ಆಗೋದಲ್ಲ, ಎಷ್ಟು ಬೆಟರ್ ಆಗ್ತಾ ಇತ್ತು ಅಂತ ಹೇಳಿದಂಗೆ ನೋಡಿ.
ಅದು ನಿನ್ನೆ ನೀವು ತೋರಿಸಿದಾಗ ಹೌದು, ಮತ್ತೆ ಶೈನಿಂಗ್ ಇತ್ತು, ಬ್ಲಡ್ ರೆಡ್ ಆಗಿತ್ತು ಅದು.
ನೋಡಿ ಇದಿತ್ತಲ್ಲ ಇಲ್ಲಿ ನೋಡಿ, ನಿನ್ನೆ ಇದು ಫುಲ್ ಹಿಂಗಿತ್ತಲ್ಲ, ಈಗ ಇವಾಗ ನೋಡಿ ಶೈನಿಂಗ್ ಇತ್ತು ನೋಡಿ, ನೋಡಿ ಅದೇ ನೋಡಿ ಈ ಪೋರ್ಷನ್ ಮಾತ್ರ ಬ್ಲ್ಯಾಕ್ ಇದೆ.
ಇವತ್ತು ಎಷ್ಟು ಇಳಿದಿದೆ.
ನಿನ್ನೆ ಈ ಫುಲ್ ಇಲ್ಲಿ ತನಕ ಹಿಂಗೆ ಬ್ಲ್ಯಾಕ್ ಇತ್ತು ನೋಡಿ, ಶೈನಿಂಗ್ ಇತ್ತು ನೋಡಿ ನೋಡಿ.
ಸುಮಾರು ಕಡಿಮೆ ಆಗಿದೆ.
ಅದೇ ನೋಡಿ.
ನಾಳೆ ಇನ್ನೂ ಚೇಂಜಸ್.
ಚೇಂಜಸ್ ಇದು ನೋಡಿ, ಅದೇ ಹೇಳಿದ್ದೆಲ್ಲ.
ನಂಗೆ ತುಂಬಾ ಖುಷಿ ಆಗ್ತಿದೆ. ಆಕ್ಚುಲಿ ನಮ್ಗೆ ಈ ತರ ಮಾಡಿಸಿದಾಗ ಆರಾಮಾಯ್ತು ಅಂದ್ರೆ ನಮ್ಗೆ ಡಬಲ್ ಖುಷಿ ಆಗುತ್ತೆ.
ಹೌದು ಹೌದು ಇಲ್ಲ, ಮತ್ತೆ ಇನ್ನೊಂದೇನು ಗೊತ್ತಾ, ಬೇರೆ ಯಾವುದಾದ್ರೂ ಪೇಯ್ನ್ ಆಗ್ತಾ ಇರುವಾಗ ಏನು ಮಾಡೋಕ್ಕೂ ಮೂಡಿರಲ್ಲ.
ಇಂಟ್ರೆಸ್ಟ್ ಇಲ್ಲ, ಹೌದು.
ಇರುತ್ತೆ. ಅಲ್ಲ, ಇದರಲ್ಲಿ ಮಾಡಬೇಕು ಅಂತ ಇರುತ್ತೆ, ಬಟ್ ಆಗಲ್ವಲ್ಲ ನಿಮಗೆ.
ಮಲ್ಕೊಂಡ್ಬಿಡುವ ಅಂತ ಅನ್ಸುತ್ತೆ. ಆಗಲ್ವಲ್ಲ.
ಫಾಸ್ಟ್ ಓಡ್ ಓಡ್ ಬರೋಕ್ಕಾಗಲ್ಲ. ಏ ಬಿಡು ಸಾಕು, ಇದ್ದದ್ರಲ್ಲೇ ಜಸ್ಟ್ ಮಾಡಬೇಕಲ್ಲ ನಿಂತ್ಕೊಂಡು ಮನಸ್ಸಿದ್ದಿದಾಗ ಇರುತ್ತಲ್ಲ.
ನಿಜ. ಮತ್ತೆ ಎಲ್ಲ ನಿಂತೆ ಕೆಲಸ ಇರುತ್ತಲ್ಲ ಜಾಸ್ತಿ.
ಹಂಗೆ ನೋಡಿ, ಇವಾಗ ಒಂಚೂರು ಇದಾದ ತಕ್ಷಣ ನಾನು ಇದು ಮಾಡ್ಕೋತೀನಿ. ಇದು ಮಾಡೋದು ನಂಗೆ ಆ ಥರ ಎಲ್ಲ ಇಷ್ಟ. ಬೇಕಿಂಗು, ಜ್ಯೂಸು, ಅವು ಇವೆಲ್ಲ ಮಾಡಬೇಕಲ್ಲ. ಮುಂಚೆ ತುಂಬ ಮಾಡ್ತೀನಿ, ಪೇನ್ ಅದರಿಂದ ಬಿಟ್ಬಿಟ್ಟು ಬಿಟ್ಬಿಟ್ಟು ಎಲ್ಲ ಹಂಗೆ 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 ಅಂತ.
ಇನ್ 10 ಡೇಸಲ್ಲಿ ನೀವೇ ಹೇಳ್ತೀರ ಎಷ್ಟು ಒಂದು ದಿವಸಲ್ಲೇ ಇಷ್ಟು ಚೇಂಜ್ ಕಂಡಿದೆ ನಿಮಗೆ 10 ಡೇಸಲ್ಲೇ.
ಅದೇ ಹೇಳಿದ್ದೆ. ಇಲ್ಲ, ತುಂಬ ಇದೆ ಇದಾಗಿದೆ.
100% ಕಡಿಮೆ ಆಗುತ್ತೆ.
ಅಲ್ಲ, ಅದನ್ನೇ ಹೇಳಿದ್ದು. ಸೊ ಅವಾಗ ಲೈಫ್ ಲಾಂಗ್ ನೀವು ಯಾವಾಗಲೂ ನಮ್ಗೆ ಯಾವಾಗಲೂ ಕಡಿಮೆ ಆದವ್ರ ಬಗ್ಗೆ ತುಂಬ ಇದಿರುತ್ತೆ. ಓ, ಇದಾಯಿತು ಅಂತ.
ಅದು ನಮಗೆ ನನಗೂ ಒಂದು ಖುಷಿ ಅಂದರೆ ನಾ ಕಡಿಮೆ, ನಾನು ಹೆಚ್ಚು ಯೋಗ ಕ್ಲಾಸೆಲ್ಲ ಮಾಡೋ ಟೈಮ್ ಇದ್ದರೂ ಮಾಡೋ ರೀಸನ್ ಅದೇ, ಒಂದು ನಾಲ್ಕು ಜನರಿಗೆ ಒಳ್ಳೇದಾದರೆ ನಮಗದೊಂದು ನೆನಪಿಸಿಟ್ಕೊಂಡು ನೆನಪಿಸ್ತಾ ಇರ್ತಾರಲ್ಲ.
ಹೌದು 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 ಹೌದು, ಅದೇ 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 ಅದೇ.
ಈಗ ಎಷ್ಟೋ ಜನ ಹೇಳ್ತಾರೆ ನನಗೆ ಆ ಪ್ರಾಬ್ಲಮ್ ಕಡಿಮೆ ಮಾಡಿಕೊಟ್ರಿ, ಇದು ಕಡಿಮೆ ಮಾಡಿಕೊಟ್ರಿ ಅಂತೇಳಿ ಒಂಥರ ಖುಷಿ ಆಗತ್ತೆ.
ಹೌದು, ಖುಷಿ, ಅದೇ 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 ಅದೇ.
ಒಂದು ಚಿಕ್ಕ ಮಗು ಬರ್ತಿತ್ತು ಯೋಗಕ್ಕೆ, ಶುಗರ್ ಇತ್ತು ಚಿಕ್ಕ ಮಗುಗೆ.
ಹಾಂ,
ಅವರಮ್ಮ ಅಪ್ಪ ಸ್ಟಾರ್ಟಿಂಗಲ್ಲಿ ಮಗುಗೋಸ್ಕರ ಅವರು ಬರೋರು, ಅವರು ವೆಯ್ಟ್ ಲಾಸ್ ಆದರು.
ಓ
ಆಮೇಲೆ ಮಗುನೂ ಎಷ್ಟು ಬೇಗ ಶುಗರ್ ಕಡಿಮೆ ಆಯಿತು.
ಓ,
ನಂಗೆ ತುಂಬ ಖುಷಿ ಆಯಿತು. ಬಂದು ತುಂಬ ಖುಷಿಪಟ್ಟು ಹೇಳೋರು, ಅವಳು ಆಚೆನೂ ಹೋಗ್ತಿರ್ಲಿಲ್ಲ, ಆ್ಯಕ್ಟಿವ್ ಇರಲಿಲ್ಲ, ಜಾಸ್ತಿ ಮನೇಲಿ ಇರ್ತಿದ್ಲು ಅಂತೆಲ್ಲ.
ಹೌದಲ್ವಾ ಮಕ್ಕಳ. ಅದೇ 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 ಅದೇ.
ಕಡಿಮೆ ಆದಮೇಲೆ ತುಂಬ ಖುಷಿ.
ಖುಷಿ ಅಲ್ವಾ ಮಾಡಿಸಿದವ್ರಿಗೆ?
ಎಷ್ಟೊಂದು ಜನ PCOD ಇರೋರು ಕಡಿಮೆ ಆಗಿದ್ದಾರೆ, ಮಂತ್ಲಿ ಪೀರಿಯಡ್ಸ್ ಕರೆಕ್ಟಾಗಿ ಆಗದಿರೋರಿಗೆ ಕರೆಕ್ಟಾಗಿ ಆಗಿದೆ.
ಅಲ್ಲ, ಮಾಡಿಸಿದವ್ರಿಗೆ ನನ್ನಿಂದ ಕಡಿಮೆ ಆಯಿತು, ಖುಷಿ ಅಲ್ವಾ ಅದು?
ನಮ್ಗೆ ಇನ್ನೊಂದು ನಾಲ್ಕು ಜನಕ್ಕೆ ಕಲಿಸುವಾಗ ಇನ್ನೂ ಒಂಥರ ಈ ಥರ ಮಾಡಿಸ್ಬೋದು, ಈ ಥರ ಅದು ಗೊತ್ತಾಗುತ್ತೆ.
ಹೌದು ಹೌದು,
ಮತ್ತು ಇನ್ನೊಂದಂದರೆ ಏನೋ ಒಂಥರ ನನ್ನಿಂದ
ಖುಷಿ. ಅದೇ ಹೇಳೋಕ್ಕಾಗಲ್ಲ, ಅದು ಏನು ಅಂತ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ, ಆಗಲ್ಲ.
ಅದು ನಂಗೆ ಹೌದು ಮಾಡೋಕ್ಕಾಗಲ್ಲ.
ಅದೇ ಅದೇ ಅದೇ.
ಆರಾಮಾದವರು ಅದೇ ಥರ ಖುಷಿ ಪಡ್ತಾರೆ, ಕಲಿಸೋರು ಖುಷಿ ಆಗುತ್ತೆ.
ಪಡ್ತಾರೆ ಮಾಡಿದವ್ರಿಗೂ ಹೌದು ಆಯ್ತು. ಅದೇ ಅದೇ ಅದೇ. ಅವ್ರಿಗೊಂದು ಏನಂತಾರೆ, ಆದವ್ರಿಗೆ ಅಯ್ಯೋ ಅವ್ರನ್ನ ಕಡಿಮೆ ಆಯಿತು, ನನಗೆ ಎಷ್ಟು ಒದ್ದಾಡ್ತಾ ಇದ್ದೆ. ಮಾಡಿದವ್ರಿಗೆ ನನ್ನಿಂದಾಗಿ ಅವ್ರ ಪೇಯ್ನ್ ಕಡಿಮೆ ಆಯಿತು ಅನ್ನೋ ಒಂದು ಸ್ಯಾಟಿಸ್ಫೈ ಅಲ್ವಾ?
ಈಗ ಎಷ್ಟೋ ಜನ ವೆಯ್ಟ್ ಲಾಸಿಗೆ ಬರ್ತಾರೆ, ಅವ್ರು ವೆಯ್ಟ್ ಲಾಸ್ ಆದಾಗ ತುಂಬ ಖುಷಿ ಪಡ್ತಾರೆ, ಅದು ಖುಷಿ ಆಗುತ್ತೆ.
ಹೌದು ಹೌದು
ನನಗೆ ನಾನು ಹೇಳ್ತಿದ್ದೆ, ನಂಗೆ ವೆಯ್ಟ್ ಲಾಸ್ ಇಷ್ಟ ಇಲ್ಲ, ನಾನು ಹಿಂಗೆ ಇರಬೇಕು ಹಿಂಗೆ ಇರಬೇಕು.
ಹೌದು.
ಇವಾಗ ಸ್ವಲ್ಪ ಗೃಹಪ್ರವೇಶ ಎಲ್ಲ ಇದೆಯಲ್ಲ, ಒಂಚೂರು ವೆಯ್ಟ್ ಲಾಸ್ ಮಾಡ್ಕೊಳ್ಳೋ ಅಂತ ಮೈಂಡ್ ಬಂತು ಬಿಟ್ಟರೆ ನಂಗೆ ವೆಯ್ಟ್ ಲಾಸ್ ಇಷ್ಟ.
ಅದೇ ಅದೇ ಹೌದು ಹೌದು.
ನಂದು ಬೋನ್ ಅಗಲ ಇದೆ ಅಲ್ಲ, ಅಗಲ ಇದ್ದರೂ ಸಣ್ಣ ಆಗಿಬಿಟ್ರೆ ಇಲ್ಲೆಲ್ಲ ಕಾಣೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ, ಅದು ಚೆನ್ನಾಗಿ ಕಾಣಿಸಲ್ಲ.
ಅದೇ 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 ಅದೇ.
ಅದಕ್ಕೆ ಹೊರಡ್ತೀನಿ ಹಾಗಿದ್ರೆ.
ಹಾಂ, ಸರಿ ಆಯಿತು. ಹಾಂ.
ಏನಾದರೂ ನಿಮ್ಗೆ ಆಗಿಲ್ಲ ಅಂದ ದಿವಸ ಹೇಳಿ.
ಹ್ಞೂ, ಹೇಳ್ತೀನಿ ಹೇಳ್ತೀನಿ.
ಹೇಳಿ ಬಂದೊಂದು 15 ನಿಮ್ಮ ಇದು ಮಾಡಿಸ್ಕೊಂಡ್ರಾಯ್ತು.
ನನಗೆ ವಿಶಸ್ ತಿಳಿಸಿದಂಥ ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಅಮ್ಮ ನನಗೆ ಎಲ್ಲ ಕಮೆಂಟ್ಸ್ ತೋರಿಸು, ತುಂಬಾ ಖುಷಿ ಆಯಿತು ನೋಡಿ. Full day happy.
ಪಾರ್ಕಿಗೆ ಬಂದು ಒಂದಿಷ್ಟು ಫೋಟೋಸ್ ತೆಗೆದ್ಕೊಂಡ್ವಿ. ಖುಷಿ ಬರ್ಡೇ ಅಂತೇಳ್ಬಿಟ್ಟು ಅವಳ ಜೊತೆಗೆ ಕೆಲವೊಂದಿಷ್ಟು ಫೋಟೋ ತೆಗೆಸ್ಕೊಂಡ್ವಿ. ಈ ಡ್ರೆಸ್ ಎಲ್ಲ ನೋಡಿ ಆಗೋದಿಲ್ಲ ಅಂತ ಎತ್ತಿಟ್ಟಿದ್ದೆ ನಾನು. ತುಂಬ ಹ್ಯಾಪಿ ಅಂತ ಹೇಳ್ಬೋದು. ಎಲ್ಲ ಡ್ರೆಸ್ಸಿಗೆ ಆಗ್ತಾ ಇದೆ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ವಿಡಿಯೋದಲ್ಲಿ ಖುಷಿ ಹುಟ್ಟುಹಬ್ಬವನ್ನು ಹೇಗೆ ಸೆಲೆಬ್ರೇಷನ್ ಮಾಡಿದ್ವಿ, ಎಲ್ಲಿಗೆಲ್ಲ ಹೋಗಿದ್ವಿ, ಏನೆಲ್ಲ ಮಾಡಿದ್ವಿ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ನೋಡೋದಕ್ಕೆ ಕಾಯ್ತಾ ಇರ್ತೀರಲ್ವ? ಹಾಗೆಯೇ ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೋತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ.